ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಮಾರುತಿ ಶೀಪ್ ಆ್ಯಂಡ್ ಗೋಟ್ ಫಾರ್ಮಲ್ಲಿ ಇದ್ದೀವಿ. ಸೊ ನಮ್ಮ ಜೊತೆ ಇವತ್ತು ರಾಜೇಶ್ವರಿ ಮೇಡಮ್ ಇದ್ದಾರೆ. ಸೊ ಅವರು ವಿವಿಧ ರೀತಿಯ ಕುರಿ ಹಾಗೂ ಮೇಕೆ ಸಾಕಾಣಿಕೆ ಮಾಡಿದ್ದಾರೆ. ಸೊ ಬನ್ನಿ ಇದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ಳೋಣ. ಮೇಡಮ್ ನಮಸ್ತೆ. ಮೇಡಮ್, ಎಷ್ಟು ವರ್ಷದಿಂದ ಮಾಡ್ತಾಯಿರಾ ಮತ್ತು ನಿಮ್ಗೆ ಯಾವ ರೀತಿ ಐಡಿಯಾ ಬಂತು ಮೇಡಮ್ ಮೇಕೆ ಹಾಗೂ ಕುರಿ ಸಾಕಾಣಿಕೆ ಬಗ್ಗೆ?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ವರಿ, ಬೆಂಗಳೂರಿಂದ. ನಾವು ಮೇಕೆ ಮತ್ತು ಕುರಿ ಸಾಕಾಣಿಕೆ ನಾಲ್ಕು ವರ್ಷದಿಂದ ಮಾಡ್ತಾ ಇದೀವಿ. ಕೋವಿಡ್ ಇಂದ ಶುರು ಮಾಡಿತ್ತು, ಇಲ್ಲಿವರೆಗೂ ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಇದೆ. ನಮ್ಮ ಫಾರ್ಮ್ ಇರೋದು ಬೆಂಗಳೂರಿನ ಮಾಗಡಿ ರೋಡ್ ತಾವರೆಕೆರೆನಲ್ಲಿ, Maruti sheep and goat farm. Measurement ಬಂದು twenty six by twenty four ಇದೆ. ಅದರಲ್ಲಿ ನಾವು ಅಟ್ಟನ್ಗೆ ಮಾಡಿಸ್ಕೊಂಡಿರೋದು ಇಪ್ಪತ್ನಾಲ್ಕಕ್ಕೆ ಆರಡಿ. ಸೊ ಅದ್ರಲ್ಲಿ ನಾಲ್ಕೂವರೆ ಅಡಿ ನಿಂತ್ಕೊಳ್ಳೋದಕ್ಕೆ ಮತ್ತೆ ಒಂದೂವರೆ ಅಡಿ ಫೀಡರ್ಗೆ ಮಾಡಿದೀವಿ. ಸೊ ಇಷ್ಟು ಮೆಜರ್ಮೆಂಟ್ ಅಲ್ಲಿ ನಾವು ಮೂವತ್ತು ಮೇಕೆಗಳನ್ನ ಸಾಕ್ಬೋದು ಸರ್.
ಮೇಡಮ್, ಶೆಡ್ ಖರ್ಚೆಲ್ಲ ಎಷ್ಟಾಯಿತು ಮೇಡಮ್?
ಸರ್, ಅಟ್ಟಣಿಗೆಗೆ ಈಗ ನಾನು ಹೇಳಿದ ಮೆಷರ್ಮೆಂಟ್ಗೆ ನಲವತ್ತೈದು ಸಾವಿರ ಆಗುತ್ತೆ, ಲೇಬರ್ ಮೆಟೀರಿಯಲ್ಸ್ ಎಲ್ಲ ಸೇರಿ. ಸೊ ನಾವಿದು ಆದಷ್ಟು ಸಿಂಪಲ್ ಆಗಿ ಲೋ ಬಜೆಟ್ ಅಲ್ಲಿ ಮಾಡ್ಕೊಂಡಿರುವಂತದ್ದು. ಇದೇನು ಅಂತ ಅಂದ್ರೆ ನಮ್ಗೆ ತುಂಬಾ ಬಾಳ್ಕೆ, ಯಾವ ರೀತಿ ಬಾಳ್ಕೆ ಬರುತ್ತೆ ಮತ್ತೆ ಬಜೆಟ್ ಫ್ರೆಂಡ್ಲಿ ಆಗು ಇರಬೇಕು, ಮಿನಿಮಮ್ ಅಮೌಂಟ್ ಅಲ್ಲಿ ಮ್ಯಾಕ್ಸಿಮಮ್ ಅಡ್ವಾಂಟೇಜ್ ಸಿಗ್ಬೇಕು. ಸೊ ಆ ತರ ಪ್ಲಾನ್ ಮಾಡ್ಕೊಂಡು ಇದು ಅಟ್ಟಣಿಗೆ ಮಾಡಿಸ್ಕೊಂಡಿರೋದು.
ಮ್ಯಾಮ್, ಎಷ್ಟು ವರ್ಷದಿಂದ ಮಾಡ್ತೀರಾ ಮತ್ತು ಯಾವ ರೀತಿ ಮಾರ್ಕೆಟಿಂಗ್ ಎಲ್ಲ ಯಾವ ಥರ ಇದೆ ಮೇಡಮ್ ಇದು?
ಸರ್, ಆಗ್ಲೇ ಹೇಳ್ದಂಗೆ ನಾಲ್ಕು ವರ್ಷದಿಂದ ಮಾಡ್ತಾ ಇರೋದು. ನಾವು ಸ್ಟಾರ್ಟಿಂಗ್ ಇಂದಾನು ಕೂಡ ನಾವು ನೆಲದಲ್ಲೇ ಬಿಟ್ಕೊಂಡು ಮಾಡ್ತಾ ಇದ್ದಿದ್ದು. ಇದರಲ್ಲಿ ಡಿಸ್ಅಡ್ವಾಂಟೇಜ್ ಏನಾಗತ್ತೆ ಅಂತ ಅಂದ್ರೆ, ಈ ಗಲೀಜ್ ಮೇಲೆ ಇರೋದ್ರಿಂದ ಒಂದು ನಮಗೆ ಕೆಲಸ ಜಾಸ್ತಿ ಆಗತ್ತೆ, ಮತ್ತೆ ಈ ಗಲೀಜ್ ಮೇಲೆ ಬಿಟ್ಟಿರ್ತೀವಲ್ಲ, ಹಂಗಾಗಿ ಒಂದ್ ಏನು ಅಂದ್ರೆ ಉಣ್ಣೆಗಳು ಮತ್ತೆ ಸ್ಕಿನ್ ಡಿಸೀಸಸ್ ಬರೋದು, ಮತ್ತೆ ಆಲ್ಮೋಸ್ಟ್ ಗಲೀಜ್ ಮೇಲೇನೆ ಇರೋದ್ರಿಂದ ಅದಕ್ಕೆಲ್ಲಾನು ಏನ್ ಚರ್ಮ ರೋಗಗಳು ಬರುತ್ತೆ, ಅದು ಬರುತ್ತೆ. ಮತ್ತೆ ನಮ್ಮ ಅಬ್ಸರ್ವೇಷನ್ ಪ್ರಕಾರ ಸ್ವಲ್ಪ ವೆಯ್ಟ್ ಗೇನಲ್ಲೂ ಅಂದ್ರೆ ಏನು ತೂಕ ಜಾಸ್ತಿ ಆಗ್ಬೇಕು, ಅದು ಅಷ್ಟಾಗಿ ನಮಗ್ ಕಾಣಿಸ್ಲಿಲ್ಲ ಅನ್ನೋದು ನಮ್ಮ ಅಬ್ಸರ್ವೇಷನ್ಸ್. ಸೊ ಈಗ ಅಟ್ಟಣಿಗೆ ಮಾಡ್ಕೊಂಡಿರೋದ್ರಿಂದ ನಮಗ್ ಒಂದು ಕೆಲಸ ಕಡಿಮೆ ಆಗತ್ತೆ, ಮತ್ತೆ ಗೊಬ್ಬರನು ಕೂಡ ಒಂದ್ ಪಾಡಿಗೆ ಒಂದ್ ಕಡೆಗೆ ಇರತ್ತೆ, ಕ್ಲೀನ್ ಗೊಬ್ಬರ ಸಿಗತ್ತೆ. ಸೊ ಮೇಲೆ ಇರೋದ್ರಿಂದ ಮರಿಗಳು ಕ್ಲೀನ್ ಆಗಿರತ್ತೆ, ನೋಡಿ ಎಲ್ಲಾನು ಎಷ್ಟು ಶೈನಿಂಗ್ ಆಗಿರತ್ತೆ, ಮತ್ತೆ ನಮಗ್ ಕೆಲಸ ಕಡಿಮೆ ಆಗತ್ತೆ. ಸೊ ನಾವು ಕೆಂಗೂರಿ ಬ್ಯಾಚ್ ಮಾಡ್ತಾ ಇರೋದು. ಸೊ ನಮ್ದು ಕಾನ್ಸೆಪ್ಟ್ ಬಂದು ಎರಡೂವರೆಯಿಂದ ಮೂರ್ ತಿಂಗಳೊಳಗಡೆ ಫ್ಯಾಟ್ನಿಂಗ್ ಅಷ್ಟೇ, ಬರೀ ಟಗರುಗಳನ್ನ ಮಾತ್ರ ಸಾಕ್ತಾ ಇರೋದು. ನಾವು ತಗೊಂಬರುವಾಗ್ಲೇನೆ ಮೂರುವರೆಯಿಂದ ನಾಲ್ಕು ತಿಂಗಳು ಮರಿ ಈ ಏಜ್ ಅಲ್ಲೇ ತಗೊಂಬರೋದು. ಸೊ ಅದು ತೀರಾ ಸಣ್ಣ ಮರಿಗಳು, ಹಾಲು ಕುಡಿಯೋ ಮರಿಗಳನ್ನ ತಗೊಂಡ್ಬಂದ್ಬಿಟ್ಟು ನಾವು ಡೆವಲಪ್ ಮಾಡೋದು ನಮಗ್ ಕಷ್ಟ ಆಗತ್ತೆ. ಮತ್ತೆ ಆ ಅಂದ್ರೆ ಹಾಲು ಕುಡಿಯೋದ್ ಬಿಟ್ಟು ಮೇವು ತಿನ್ನಕ್ ಶುರು ಮಾಡಿರ್ಬೇಕು. ಸೊ ಮೂರುವರೆಯಿಂದ ನಾಲ್ಕು ತಿಂಗಳು ನಮ್ಗೆ ಆವರೇಜ್ ಅಲ್ಲಿ ಒಂದು ಒಂದ್ ಹನ್ನೆರಡರಿಂದ ಹದಿನೈದು ಕೆಜಿ ಒಳಗ್ ಸಿಗತ್ತೆ. ಸೊ ಆ ಮರಿಗಳನ್ನ ನಾವು ಸೆಲೆಕ್ಟ್ ಮಾಡ್ತೀವಿ, ಎರಡೂವರೆ ತಿಂಗಳು ಸಾಕ್ತಿವಿ, ಎರಡೂವರೆಯಿಂದ ಮೂರ್ ತಿಂಗಳು ಆಗತ್ತೆ. ಗೆ ನಮ್ಗೆ ತರ್ಟಿ ಫೈವ್ ಕೆಜಿಸ್ ಕ್ರಾಸ್ ಆಗ್ಬೇಕು ಸರ್. ಆ ತರ ಫುಡ್ ಚಾರ್ಟ್ ನಾವು ಮೇಂಟೈನ್ ಮಾಡ್ತೀವಿ, ಅದೇ ತರ ಕನ್ಸಿಸ್ಟೆಂಟ್ ಆಗಿ ನಾವು ಮೇಂಟೈನ್ ಮಾಡ್ತೀವಿ.
ಫುಡ್ ಚಾರ್ಟ್ ಅಂದರೆ ಮೇಡಮ್, ಅಂದರೆ ಎಷ್ಟು ತಿಂಗಳಿಂದ ಎಷ್ಟು ತಿಂಗಳವರೆಗೂ ಯಾವ ಥರ ಮೇವು ಕೊಡ್ತೀರಾ ಅಂದರೆ?
ಹಾ, ಈಗ ಮೂರುವರೆ ತಿಂಗಳು ಮರಿ ತಗೊಬಂದ್ರೆ ಸರ್, ನಾವ್ ಒಂದು ಹದಿನೈದು ದಿವಸನ ಅದನ್ನ ಸೆಟ್ಟಿಂಗ್ ಟೈಮ್ ಅಂತಾನೆ ಮಾಡ್ತೀವಿ. ಸೊ ಫಸ್ಟ್ ಡಿವಾರ್ಮಿಂಗ್ ಮಾಡ್ಬೇಕಾಗತ್ತೆ, ಆಮೇಲೆ ವ್ಯಾಕ್ಸಿನೇಷನ್. ನಾವಿಷ್ಟು ಮಾಡ್ಕೊಂಡ್ವಿ ಅಂತ ಅಂದ್ರೆ seventy to eighty percent problems ನಮಗೆ ಸಾಲ್ವ್ ಆಗುತ್ತೆ. ಡಿವಾರ್ಮಿಂಗ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಅಂದ್ರೆ, ನಾವು ಕೊಡೋದೆಲ್ಲಾನು ನಮಗೆ ಅದಕ್ಕೆ ಚೆನ್ನಾಗಿ ಸೇರ್ಬೇಕು, ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ರಿಸಲ್ಟ್ ಬೇಕು ಅನ್ನೋದಾದ್ರೆ ಫಸ್ಟ್ ಸಿಸ್ಟಮ್ ಸರಿ ಇರಬೇಕು. ಸೊ ಹಂಗಾಗಿ ಡಿವಾರ್ಮಿಂಗ್ ಫಸ್ಟ್ ಮಾಡ್ಕೊಳ್ಳೇಬೇಕು. ಅದಾದ್ಮೇಲೆ ವ್ಯಾಕ್ಸಿನೇಷನ್ಸ್, ಮೂರು ವ್ಯಾಕ್ಸಿನೇಷನ್ಸ್ ಇದೆ. ಅದಾದ್ಮೇಲೆ ನಾವು ಸ್ಟಾರ್ಟಿಂಗ್ ಬರೀ ಹುಲ್ಲು, ಒರಳಿ ಒಟ್ಟು, ಬರೀ ಡ್ರೈ ಫ್ರೂಟ್ಸ್ ಮಾತ್ರ ಕೊಡೋದು ಸರ್. ಬರೀ ಮೂರ್ ದಿವಸ ಅದನ್ನ ಕೊಡ್ತೀವಿ.
ಅಂದ್ರೆ ಅಂದರೆ ಡ್ರೈ ಮೇವು ಮಾತ್ರ.
ಡ್ರೈ, ಹಾ, ಒಣಮೇವು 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 ಮಾತ್ರ ಕೊಡ್ತೀವಿ. ಅದಾದ್ಮೇಲೆ ಒನ್ ಟೈಮ್ಗೆ ಕಾನ್ಸಂಟ್ರೇಷನ್ ಫೀಡ್ಸ್ ಕೊಡ್ತೀವಿ. ಆಗ್ಲೇ ತೋರಿಸಿದ್ವಲ್ಲ, ಜೋಳ ಫೀಡ್ಸ್ ಮತ್ತೆ ಹಿಂಡಿದು ಮಿಶ್ರಣ, ಆ ಮಿಶ್ರಣನ ಒನ್ ಟೈಮು. ಈಗ ಆ ಮರಿಗೆ ನಾವು ಕಾಲ್ ಕೆಜಿಯಿಂದ ಶುರು ಮಾಡ್ಬೇಕಾಗತ್ತೆ. ಅಷ್ಟು ಸಣ್ಣ ಮರಿಗೆ ಆ ಒಂದು ರೇಷಿಯೋ ಸಾಕಾಗತ್ತೆ. ಅಷ್ಟಕ್ಕೆ ಶುರು ಮಾಡ್ಕೊಂಡು ಒಂದ್ ದಿನಕ್ಕೆ ಒನ್ ಟೈಮ್ ಮಾತ್ರ ಕೊಡ್ಬೇಕು. ಇನ್ನ ಇನ್ನ ಎರಡ್ ಟೈಮ್ ಬರೀ ಒಣಮೇವೆ. ಸರಿ, ಕೆಂಗೂರಿಗೆ ನಾವು ಬರೀ ಒಣಮೇವು ಅಷ್ಟೇ ಕೊಡೋದು. ಸೊ ಹಸಿ ಮೇವು ಕೊಟ್ಕೊಂಡ್ರೆ ನಾವು ಏನ್ ಹೇಳಿದ್ದೆ ಈಗ ವೆಯ್ಟು ಇಷ್ಟು ಟೈಮ್ ಲಿಮಿಟ್ ಅಲ್ಲಿ ಅಷ್ಟು ವೆಯ್ಟ್ ಗೈನ್ ಆಗೋದು ಆ, ಸಾಧ್ಯ ಇಲ್ಲ. ಸೊ ಡ್ರೈ ಒಣಮೇವು ಕೊಟ್ಟಷ್ಟು ಚೆನ್ನಾಗಿ ವೆಯ್ಟ್ ಬರುತ್ತೆ. ಹಿಂಗ್ ಶುರು ಮಾಡಿ ಹದಿನೈದು ದಿವಸದವರೆಗೂ ಬರೀ ಸೆಟ್ ಮಾಡಬೇಕು. ಲಿವರ್ ಟಾನಿಕ್, ಕ್ಯಾಲ್ಸಿಯಂ.
ಅಂದರೆ ನೀವು ಹೇಳ್ತಾ ಇರೋದು ಅದನ್ನು ಮಾರ್ಕೆಟಿಂದ ಇಲ್ಲಿ ತೊಗೊಂಬಂದಾಗ ಯಾವ ರೀತಿ ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ.
ಹಾ ಹೌದು, ಹದಿನೈದು ದಿವಸ ಸೆಟ್ ಟೈಮೇ ಆಗತ್ತೆ. ಸೊ ಹದಿನೈದು ದಿವಸದಲ್ಲಿ ನಾವು ಯಾವುದೇ ವೆಯ್ಟ್ ಗೈನ್ ನಾವು ನೋಡಕ್ ಆಗೋದಿಲ್ಲ. ಯಾಕಂದ್ರೆ ನಾವು ಕೊಡ್ತಾ ಇರೋ ಫೀಡ್ಸ್ಗೂ ಅದು ಬೆಳ್ಕೊಂಡು ತಿನ್ಕೊಂಡ್ ಬಂದಿರೋ ಫೀಡ್ಸ್ಗೂ ತುಂಬಾ ವ್ಯತ್ಯಾಸ ಇರುತ್ತೆ. ಇದು ಸೆಟ್ ಮಾಡ್ಬೇಕಾದ್ರೆ ತುಂಬಾ ಹೆಲ್ತ್ ಇಶ್ಯೂಸ್ ಬರುತ್ತೆ. ಅಂದ್ರೆ ಮೇನ್ ಕಾಮನ್ ಆಗಿ ಬರೋದು ಡಿಸೆಂಟ್ರಿ ಆಗತ್ತೆ, ಹೊಟ್ಟೆ ಉಬ್ಬರ ಆಗತ್ತೆ, ಮತ್ತೆ ಇಂಡೈಜೆಷನ್. ಈಗ ಏನ್ ಜೋಳ ತಿಂದಿರತ್ತೆ ಅದನ್ನ ಅದು ಅರ್ಗಿಸ್ಕೊಳಕ್ ಆಗೋದಿಲ್ಲ. ಅದು ಮತ್ತೆ ಅದು ಮೇವು ತೆಗೆದು ಮೆಲ್ಕ್ ಹಾಕತ್ತಲ್ಲ, ಆಗ ಒಂದೊಂದ್ಸರಿ ಬರೀ ಜೋಳನೇ ಬಿದ್ದಿರತ್ತೆ. ಇದೆಲ್ಲ ಏನು ಅಂತಂದ್ರೆ ಸರಿಯಾಗಿ ಡೈಜೆಸ್ಟ್ ಆಗದೆ ಇರೋದು ಪ್ರಾಬ್ಲಮ್ ಆಗತ್ತೆ. ಇದಕ್ಕೆಲ್ಲಾನು ಲಿವರ್ ಟಾನಿಕ್ ಕೊಡ್ತೀವಿ. ಇದು ಡೈಜೆಷನ್ಗೆ ಇಂಪ್ರೂವ್ ಮಾಡುತ್ತೆ, ಮತ್ತೆ ಲಿವರ್ ಹೆಲ್ತ್ ಕೂಡ ಚೆನ್ನಾಗಿರತ್ತೆ. ಇದು ಈ ಟೈಮ್ಗಾಯ್ತು. ಹದಿನೈದು ದಿವಸ ಆದ್ಮೇಲೆ ಮೂರನೇ ವಾರದಿಂದ ಎರಡ್ ಟೈಮ್ ಫೀಡ್ಸ್ ಕೊಡ್ತೀವಿ, ಎರಡ್ ಟೈಮ್ ಒಣಮೇವು. ಏನ್ ಸಿಗತ್ತೆ ಒಣಮೇವು? ರಾಗಿ ಹುಲ್ಲು ಆಗಿರ್ಬೋದು, ಹುರುಳಿ ಹೊಟ್ಟು, ಇಲ್ಲ ಅಂತಂದ್ರೆ ಕೆಲವೊಂದ್ ಕಡೆ ಕಡಲೆಬಳ್ಳಿ ಸಿಗತ್ತೆ, ಕಡಲೆಬಳ್ಳಿ, ಹುರುಳಿ ಹೊಟ್ಟು, ಇದೆಲ್ಲಾನು ಡ್ರೈ ಫೀಡ್ಸ್ ಏನ್ ಸಿಗತ್ತೆ ಒಣಮೇವು. ಅದನ್ನ ಎರಡ್ ಟೈಮು ಎರಡ್ ಟೈಮ್ ಕೈ ತಿಂಡಿ ಕೊಡ್ತೀವಿ. ಬೆಳಗ್ಗೆ ಬೆಳಗ್ಗೆ ಏಳು ಗಂಟೆಗೆ ಒಂದ್ಸರಿ ಕೈ ತಿಂಡಿ, ಹನ್ನೊಂದು ಗಂಟೆಗೆ ಒಣಮೇವು ಸರ್, ಹುಲ್ಲು ಅಥವಾ ರಾಗಿ ಏನು ಹುರುಳಿ ಒಟ್ಟು. ಸಂಜೆ ಮತ್ತೆ ನಾಲ್ಕು ಗಂಟೆಗೆ ಕೈ ತಿಂಡಿ, ನೈಟ್ ಏಳು ಗಂಟೆ ಎಂಟು ಗಂಟೆಗೆ ಒಣಮೇವು ಹಾಕಿದ್ರೆ ಅವತ್ತಿಂದು ಮುಗೀತು.
ದಿನಕ್ಕೆ ಎಷ್ಟು ಸಲ ಕೈ ತಿಂಡಿ ಕೊಡ್ತೀರಾ ಮೇಡಮ್?
ಸರ್ ಎರಡ್ ಸರಿ, ಮೊದಲನೇ ಹದಿನೈದು ದಿವಸ ಒಂದ್ ಸರಿ ಮಾತ್ರ ಕೊಡ್ತೀವಿ ಕಾಲ್ ಕೆಜಿ. ಅದಾದ್ಮೇಲೆ ಮೂರನೇ ವಾರದಿಂದ ಏನ್ ಬರುತ್ತೆ ಬೆಳಗ್ಗೆ ಸಂಜೆ ಎರಡ್ ಸರಿ ಕೊಡ್ತೀವಿ.
ಮೇಡಮ್, ಡಿವಾರ್ಮಿಂಗು ಮತ್ತು ವ್ಯಾಕ್ಸಿನೇಷನ್ ಎಲ್ಲ ಸೊ ನೀವೇ ಮಾಡ್ಕೊತೀರಾ ಅಥವಾ ಯಾವ ಥರ ಮೇಡಮ್? ಎಷ್ಟು ದಿವ್ಸಕ್ಕೆ ಒಂದು ಸಲ ಮಾಡ್ತೀರಾ?
ಸರ್ ಡಿವಾರ್ಮಿಂಗ್ ನಾವೇ ಮಾಡ್ಕೋತೀವಿ. ವ್ಯಾಕ್ಸಿನೇಷನ್ಸ್ಗೆಲ್ಲಾನು ವೆಟರ್ನರಿ ಡಾಕ್ಟರ್ನೇ ಕರಿತೀವಿ. ಡಿವಾರ್ಮಿಂಗ್ ಯೂಶಲಿ ನಾವು ಮರಿ ತಗೊಬಂದಿದ್ ಮಾರನೇ ದಿವಸ ಖಾಲಿ ಹೊಟ್ಟೆಗೆನೆ ಡಿವಾರ್ಮಿಂಗ್ ಮಾಡಬೇಕು. ಇನ್ ವ್ಯಾಕ್ಸಿನೇಷನ್ಸ್ಗೆಲ್ಲಾನು ಡಾಕ್ಟರ್ ಬರ್ತಾರೆ. ಇನ್ನೇನಾದ್ರೂ ಸಣ್ಣ ಪುಟ್ಟ ನೆಗಡಿ ಕೆಮ್ಮು ಆ ಥರದ್ದಿದ್ರೆ ಎಲ್ಲ ಔಷಧಿ ಹಾಕೋತೀವಿ. ಮತ್ತೆ ಇನ್ ಸ್ವಲ್ಪ ಫೀವರ್ ಏನಾದ್ರೂ ಹೈ ಫೀವರ್ ಆಯ್ತು ಅನ್ನೋದಾದ್ರೆ ನಾರ್ಮಲ್ ಇಂಜೆಕ್ಷನ್ಸ್ ಆದ್ರೂ ನಾವು ಹಾಕೋತೀವಿ. ವ್ಯಾಕ್ಸಿನೇಷನ್ ಅಂತಂದ್ರೆ ಕಂಪಲ್ಸರಿ ಡಾಕ್ಟರ್ ಮಾಡ್ಬೇಕಾಗತ್ತೆ.
ಇವಾಗ ಹುಷಾರಿಲ್ಲ ಅಂದರೆ ಸೊ ಯಾವ ರೀತಿ ಗೊತ್ತಾಗುತ್ತೆ ನಿಮಗೆ ಮತ್ತು ಯಾವ ರೀತಿ ಇದು ಮಾಡ್ತೀರಾ ಮೇಡಮ್ ಅದಕ್ಕೆಲ್ಲ?
ಸರ್ ಅದೇನೆ ನಾವು ಅಬ್ಸರ್ವ್ ಮಾಡ್ಬೇಕು ಮರಿಗಳನ್ನ. ಈಗ ಮೇವ್ ಹಾಕೊಂಡು ಹೋಗಿದ ತಕ್ಷಣ ಎಲ್ಲ ಬಂದು ತಿನ್ನಕ್ಕೆ ಅದು ರೆಡಿ ಆಗ್ಬೇಕು. ಈಗ ಒಂದು ಸ್ವಲ್ಪ ಡಲ್ ಆಗಿತ್ತು, ಮೇವ್ ತಿಂದಿರ ಅದು ಹಿಂದೆ ನಿಂತ್ಕೋತಾ ಇದೆ ಅಂತ ಅಂದ್ರೆ ನಾವು ಅನಲೈಸ್ ಮಾಡ್ಬೇಕು, ಇದು ಯಾಕೆ ತಿಂತಾ ಇಲ್ಲ, ಯಾಕೆ ಡಲ್ ಆಗಿದೆ ಅಂತ ನೋಡ್ಬೇಕಾಗತ್ತೆ. ಸೊ ಅದು ಸ್ವಲ್ಪ ಟೆಂಪರೇಚರ್, ಕಿವಿನ ಟೆಂಪರೇಚರ್ ಚೆಕ್ ಮಾಡ್ಬೋದು, ಸ್ವಲ್ಪ ಬಿಸಿ ಇರುತ್ತೆ. ಮತ್ತೆ ಥರ್ಮೋಮೀಟರ್ ಅಲ್ಲೂ ಕೂಡ ಟೆಂಪರೇಚರ್ ಚೆಕ್ ಮಾಡ್ಬೋದು. ಮತ್ತೆ ಇಲ್ಲ ಅಂತ ಅಂದ್ರೆ ಡಿಸೆಂಟ್ರಿ ಆದ್ರೂ ಕೂಡ ಅದು ಮೇವ್ ತಿನ್ನೋದಿಲ್ಲ, ಅದು ಅವಾಗ್ಲೂ ನಿಂತ್ಕೊಂಡ್ಬಿಟ್ಟಿರತ್ತೆ. ಮತ್ತೆ ಹೊಟ್ಟೆ ಉಬ್ರ ಮೇಯ್ನ್ ಆಗಿ ಈ ಟೈಮಲ್ಲಿ ಹೊಟ್ಟೆ ಉಬ್ರ ಅಂತ ತುಂಬಾ ಕಾಮನ್ ಆಗಿರತ್ತೆ. ಹೊಟ್ಟೆ ಉಬ್ರ ಆದ್ರೆ, ಡಿಸೆಂಟ್ರಿ ಆದ್ರೆ, ಏನೇ ಆದ್ರೂ ಕೂಡ ಅವು ಮೇವ್ ತಿನ್ನೋದಿಲ್ಲ, ಹಿಂದೆ ಹೋಗಿ ನಿಂತ್ಕೊಂಡ್ಬಿಡತ್ತೆ ಅಥವಾ ಕುತ್ಕೊಂಡ್ಬಿಡತ್ತೆ, ಆಕ್ಟಿವ್ ಆಗಿರೋದಿಲ್ಲ. ಅದನ್ನ ನೋಡ್ಕೊಂಡು ಏನಿರತ್ತೆ ಅದು ಅನಲೈಸ್ ಮಾಡ್ಕೊಂಡು ಆ, ತಕ್ಷಣಕ್ಕೆ ಅಲ್ಲಿಂದ ಅಲ್ಲಿಗೆ ಔಷಧಿ ಹಾಕೊಂಡ್ಬಿಡ್ತೀವಿ.
ಮೇಡಮ್, ಮೇವೆಲ್ಲ ನೀವೇ ಬೆಳ್ಕೊತೀರಾ ಮತ್ತು ಯಾವ ರೀತಿ ಇದು ಮಾಡ್ತೀರಾ ಮೇಡಮ್ ಮೇವಿಗೆಲ್ಲ?
ಇಲ್ಲ ಸರ್, ಬೆಳ್ಕೊಳ್ಳೋದು ಯಾವ್ದು ಇಲ್ಲ. ನಾವೆಲ್ಲ ಹೇಳ್ದಂಗೆ ಒಣಮೇವು ಮಾತ್ರ ಕೊಡೋದ್ರಿಂದ ಹುಲ್ಲು ಒಟ್ಟು ತಗೊಂಡ್ ಸ್ಟಾಕ್ ಹಾಕೊಂಡಿರ್ತೀವಿ. ಅದನ್ನ ಚಾಪರ್ ಮಿಷಿನ್ಗೆ ಹಾಕೊಂಡು ಚಾಪ್ ಮಾಡ್ಕೊಂಡು ಸ್ಟೋರ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಸೊ ವಾರ ಪೂರ್ತಿಗೆ ಆಗುವಷ್ಟು ಒಂದ್ಸರಿ ಚಾಪ್ ಮಾಡಿ ಇಟ್ಕೊಂಡ್ಬಿಟ್ರೆ ಅದು ನಮ್ಗೆ ಪ್ರತಿ ಸರಿಗೂ ಬಂದಾಗೂ ಅಷ್ಟು ಕೆಲಸ ಆಗೋದಿಲ್ಲ. ಇರೋದನ್ನ ತಗೊಂಡ್ ಹಾಕೋದಷ್ಟೇ. ಆದಷ್ಟು ಕೆಲಸ ಸಿಂಪ್ಲಿಫೈ ಮಾಡ್ಕೊಂಡಷ್ಟು ನಮಗೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ತುಂಬಾ ನಾವೇ ಕಾಂಪ್ಲಿಕೇಶನ್ಸ್ ಮಾಡ್ಕೋತಾ ಇದ್ರೆ ಬಿಟ್ಬಿಡೋಣಪ್ಪ ಇಷ್ಟೊಂದು ಕಷ್ಟ ಆಗತ್ತೆ ಅನ್ನೋದು ಮೈಂಡ್ ಸೆಟ್ ಬಂದ್ಬಿಡತ್ತೆ. ಆದಷ್ಟು ಕೆಲಸನ ಸಿಂಪ್ಲಿಫೈ ಮಾಡ್ಕೊಂಡ್ರೇನೆ ಒಳ್ಳೇದು.
ಮೇಡಮ್, ಇದು ಟಗರುಗಳಿದೆ, ಸೊ ಮೇವೆಲ್ಲ ಒಂದಿನಕ್ಕೆ ಎಷ್ಟು ಬೇಕಾಗುತ್ತೆ ಮೇಡಮ್? ಎಷ್ಟು ಪ್ರಮಾಣದಲ್ಲಿ ಅಂದರೆ ಇದಾಗುತ್ತೆ ಅದಕ್ಕೆ?
ಹಾ ಸರ್, ಆಗ್ಲೇ ಹೇಳ್ದಂಗೆ ಕಾಲ್ ಕೆಜಿಯಿಂದ ಶುರು ಮಾಡ್ತೀವಿ. ವಾರದಿಂದ ವಾರಕ್ಕೆ ಪ್ರತಿಯೊಂದು ಮರಿಗೂ ನೂರ್ ನೂರು ಗ್ರಾಮ್ಸ್ ಹೆಚ್ಕೊಂಡು ಹೆಚ್ಚಿಗೆ ಮಾಡ್ಕೊಂಡು ಹೋಗ್ತೀವಿ. ಈಗ ಇನ್ನೂರು ಐವತ್ತು ಗ್ರಾಮ್ ಕೊಡ್ತಾ ಇದ್ದಿದ್ದು ನೆಕ್ಸ್ಟ್ ವಾರಕ್ಕೆ ಮುನ್ನೂರ ಐವತ್ತು ಗ್ರಾಮ್, ನೆಕ್ಸ್ಟ್ ವಾರಕ್ಕೆ ನಾನೂರ ಐವತ್ತು, ಅದಾದ್ಮೇಲೆ ಐನೂರು. ಸೊ ಕೊನೆ ವಾರದಿಂದ ಐದನೇ ವಾರದಿಂದ ಕೊಡೋವರ್ಗುನು, ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಈಗ ಒಂದ್ ವಾರದಲ್ಲಿ ಏನಾದ್ರೂ ಹಬ್ಬ ಇದೆ ಅನ್ನೋದಾದ್ರೆ ನಿಲ್ಲಿಸ್ಕೋತಾರೆ. ಅಲ್ಲಿವರೆಗೂ ಕೂಡ ಕೊಡೋ ಟೈಮಲ್ಲಿ ಒಂದೊಂದ್ ಮರಿ ಅರ್ಧ ಅರ್ಧ ಕೆಜಿ ಫೀಡ್ಸ್ ತಿನ್ಬೇಕಾಗತ್ತೆ ಒನ್ ಟೈಮ್ಗೆ.
ಅಂದರೆ ನೀನು ಕೊ ನೀವು ಕೊಡೋ ಟೈಮ್ಗೆ ಎಷ್ಟು ಎಷ್ಟು ವರ್ಷದ ಮಧ್ಯೆ ಆಗುತ್ತೆ ಮೇಡಮ್ ಅದು? ಅದು
ಸರ್ ಏನಿಲ್ಲ, ಅದು ಮೂರುವರೆ ನಾಲ್ಕು ತಿಂಗಳು ತಗೋ ಬಂದಿರ್ತೀವಿ, ಎರಡು ಎರಡೂವರೆ ತಿಂಗಳು ನಿಲ್ಲಿಸ್ಕೋತೀವಿ. ಎಷ್ಟು ನಾಲ್ಕು ಆರು ಏಳು ಏಳು ಇಲ್ಲ ಸರ್, ಎರಡೂವರೆ ತಿಂಗಳು ಬ್ಯಾಚ್ ಅಷ್ಟೇ ಇದು.
ಅಂದರೆ ಒಂದು ವರ್ಷಕ್ಕೆ ಮಾರಾಟ ಮಾಡ್ತೀರಾ? ಹ್ಞೂ ಹ್ಞೂ
ಹ್ಮ್ ಎರಡೂವರೆ ತಿಂಗಳಲ್ಲಿ ಈ ತರ ಫುಡ್ ಚಾರ್ಟ್ ಮೇಂಟೈನ್ ಮಾಡಿದ್ವಿ ಅಂತ ಅಂದ್ರೆ ಈಗ ನಾವು ಮಾಡಿರೋ ಇಷ್ಟು ಬ್ಯಾಚ್ಗಳಲ್ಲೂ ಕೂಡ ನಾವು ತಂದಿರೋದು ಆವರೇಜು ಹದಿಮೂರಿಂದ ಹದಿನೈದು ಕೆಜಿ ಒಳಗಡೆನೆ ಮರಿ ಸಿಕ್ಕಿರೋದು. ನಾವು ಕೊಡುವಾಗೆಲ್ಲ ತರ್ಟಿ ತರ್ಟಿ ಫೈವ್ ಕ್ರಾಸ್ ಆಗಿರುತ್ತೆ.
ಒಂದ್ ಫಾರ್ಟಿ ಕೂಡ ಬಂದಿರತ್ತೆ, ಬಟ್ ಹೇಳೋದು ಸ್ವಲ್ಪ ಕಡಿಮೆ ಹೇಳೋಣ ಅಂತ ಅಂದ್ಬಿಟ್ಟು thirty thirty five to forty ಬಂದೇ ಬರುತ್ತೆ ಆವ್ರೇಜ್ ಅಲ್ಲಿ.
ಅಂದರೆ ಆವ್ರೇಜ್ ಹೇಳ್ತಾ ಇದ್ದಾರೆ. ಇದು ನೀವು ಕಳೆದ ನಾಲ್ಕು ವರ್ಷ ಅಂತ ಇದ್ದೀರಾ.
ಹಾ
ಸೊ ಯಾವ ರೀತಿ ಲಾಭ ಇದೆ ಮತ್ತು ಯಾವ ರೀತಿ ಸಾಕಾಣಿಕೆಯಲ್ಲಿ ನಿಮಗೆ ಇದಿದೆ ಮೇಡಮ್ ಇದು?
ಸರ್, ಲಾಭ ಅಂತೂ ಖಂಡಿತ ಇದೆ. ಏನು ಅಂತಂದ್ರೆ ಡೆಡಿಕೇಟೆಡ್ ಆಗಿ ಟೈಮ್ ಕೊಡ್ಬೇಕು ಇದಕ್ಕೆ, ಮತ್ತೆ ಕನ್ಸಿಸ್ಟೆಂಟ್ ಆಗಿ ಕೆಲಸ ಮಾಡ್ಬೇಕು. ಈಗ ಏನೋ ಒಂದ್ ಮರಿ ಡಲ್ ಆಗಿರೋದ್ ನೋಡಿದ್ವಿ ಅಂತ ಅಂದ್ರೆ ಏನೋ ಡಲ್ ಆಗಿದೆ ಬಿಡು ಅಂತ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗೋ ಹಂಗಿಲ್ಲ. ಅದಕ್ಕೆ ತಕ್ಷಣದಲ್ಲಿ ಏನ್ ಕೊಡ್ಬೇಕು, ಔಷಧಿ ಕೊಡ್ಬೇಕಾಗತ್ತಾ ಅಥವಾ ಏನು ಮನೆ ಮದ್ದು ಏನ್ ಮಾಡ್ಕೋತೀವೋ ಅದನ್ನ ಕೊಡ್ಲೇಬೇಕು. ಅಟ್ಲೀಸ್ಟ್ ಅದು ಹೊಟ್ಟೆನಲ್ಲಿ ಊತ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಬೇಕಾಗತ್ತೆ. ಸೊ ಹಂಗ್ ಮಾಡ್ಕೊಂಡ್ರೆ ಯಾವ್ದೇ ಮರಿಗಳು ನಮ್ ಕೈ ಬಿಟ್ಟು ಹೋಗೋದಿಲ್ಲ. ಈಗ ಒಂದ್ ಮರಿ ಏನಾದ್ರೂ ಡೆತ್ ಆಯ್ತು ಅಂತಂದ್ರೆ ಅದೇ ಮೇಜರ್ ಲಾಸ್ ಬರೋದು. ಸೊ ಅದನ್ನ ನಾವು ನಮ್ ನಮ್ ಕೈಯಲ್ಲಿ ಎಷ್ಟಾಗುತ್ತೆ ಆ ಲಾಸ್ ನ ಅವಾಯ್ಡ್ ಮಾಡ್ಕೊಂಡ್ರೆ ಕೈಯಿಂದ ಬಿಟ್ಕೊಡೋ ಅಂತದ್ದು ಯಾವ್ದೂ ಆಗಿಲ್ಲ. ನಾವ್ ಇಷ್ಟು ಬ್ಯಾಚ್ ಅಲ್ಲೂ ನೋಡಿದೀವಲ್ಲ, ಕೈಯಿಂದ ಬಿಟ್ಕೊಟ್ಟಿದ್ ಯಾವ್ದು ಆಗಿಲ್ಲ. ಪ್ರಾಫಿಟ್ ಅಂತೂ ಇದ್ದೇ ಇದೆ ಸರ್.
ಮೇಡಮ್, ಇವಾಗ ನೀವು ಅಟ್ಟಣೆ ಸಿಸ್ಟಮ್ ಮಾಡಿದ್ದೀರಾ. ಸೊ ಮೆಜರ್ಮೆಂಟ್ ಎಲ್ಲ ಏನಿದೆ ಮತ್ತು ಯಾವ ರೀತಿ? ಇವಾಗ ಕೆಲವರೆಲ್ಲ ಫೈಬರ್ ಹಾಕ್ತಾರೆ ಕೆಳಗಡೆ, ಸೊ ನೀವೆಲ್ಲ ಮರದ ಹಾಕಿದ್ದೀರಾ. ಸೊ ಇದು ಯಾವ ಥರ ರೀತಿ ಮೇಡಮ್ ಇದು?
ಸರ್, ನಾವಾಗ್ಲೇ ಮೆನ್ಷನ್ ಮಾಡ್ದಂಗೆ ಸ್ವಲ್ಪ ಲೋ ಬಜೆಟ್ ಅಲ್ಲೇ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಇದು ಮಾಡಿರುವಂತದ್ದು. ಇದು ಓವರ್ ಆಲ್ ಅಲ್ಲಿಂದ ಹಿಡಿದು ಕೊನೆಯಿಂದ ಇಲ್ಲಿವರೆಗೂ ಆರಡಿ ಇದೆ, ನಾಲ್ಕೂವರೆ ಅಡಿ ಮರಿ ನಿಂತ್ಕೊಳ್ಳೋಕ್ ಜಾಗ ಇದೆ, ಮತ್ತೆ ಒಂದೂವರೆ ಅಡಿ ಫೀಡರ್ ಇದೆ. ಸೊ ಇದು ಯೂಶಲಿ ನಾವು ಇಲ್ಲಿ ಫೈಬರ್ ಯೂಸ್ ಮಾಡಿದೀವಿ. ಸೊ ಜಿಂಕ್ ಶೀಟ್ ಕೂಡ ಯೂಸ್ ಮಾಡ್ಬೋದು. ಪ್ರಾಬ್ಲಮ್ ಏನಾಗತ್ತೆ ಅಂತ ಅಂದ್ರೆ ಜಿಂಕ್ ಶೀಟ್ ನೀರ್ ಬೀಳ್ತಾ, ಅಂದ್ರೆ ಫಾರ್ ಎಕ್ಸಾಂಪಲ್ ಏನೋ ಸೈಲೇಜ್ ಯೂಸ್ ಮಾಡಿದ್ರೆ ಅದ್ರಲ್ಲಿ ಸ್ವಲ್ಪ ಮಾಯಿಶ್ಚರ್ ಇರುತ್ತೆ, ಅದು ತುಕ್ಕಿಡಿತಾ ತುಕ್ಕಿಡಿತಾ ಅದೇನಾಗತ್ತೆ, ಅದು ತೂತಾಗತ್ತೆ. ಸೊ ಹಂಗಾಗಿ ನಾವಿಲ್ಲಿ ಫೈಬರ್ ಶೀಟ್ ಯೂಸ್ ಮಾಡಿದೀವಿ. ಮತ್ತೆ ನಾವು ಅಲ್ಲಿ ಆಲ್ರೆಡಿ ನಾವು ಕಟ್ಟೆ ಇದೆ. ಸೊ ನಾವಿಲ್ಲಿ ಐದೈದು ಅಡಿಗೆ ಪಿಲ್ಲರ್ ಹಾಕೊಂಡಿದೀವಿ ಇಟ್ಕೆನಲ್ಲಿ.
ಹ್ಞೂ ಹ್ಞೂ
ಪಿಲ್ಲರ್ ಹಾಕೊಂಡು ಅದಕ್ಕೆ ಸಾರ್ವೆ ಮರ ಕೂರ್ಸಿರೋದು. ಆ ಕಡೆಗೂ ಅಷ್ಟೇ, ಆ ಕಡೆಗೆ ಈ ಕಡೆಗೆ ಪ್ಯಾರಲಲ್ ಆಗಿ ಸಾರ್ವೆ ಮರ ಕೂರ್ಸಿದೀವಿ. ಅಲ್ಲಿಂದ ಇಲ್ಲಿಗೆ ಇದು ನೀಲಗಿರಿದು ರೀಪರ್ಸ್, ನೀಲಗಿರಿನೇ ಯೂಸ್ ಮಾಡಿದ್ರೆ ಬೆಟರ್, ಯಾಕಂದ್ರೆ ಸ್ವಲ್ಪ ಕಾಸ್ಟ್ಲಿ ಆಗತ್ತದು. ಇದು ಒಂದು ಬಜೆಟ್ ಫ್ರೆಂಡ್ಲಿ. ನೀಲಗಿರಿ ಈಗ ಒದ್ದೆ ಆದಷ್ಟು ಅದು ಗಟ್ಟಿನೇ ಬರುತ್ತೆ. ಸೊ ಹಂಗಾಗಿ ನೀಲಗಿರಿ ಚೂಸ್ ಮಾಡಿರುವಂತದ್ದು. ಮತ್ತೆ ಇಲ್ಲಿ ಒಂದ್ ಕಾಲ್ ಕಾಲ್ ಇಂಚ್ ಗ್ಯಾಪ್ ಕೊಟ್ರೆ ಸಾಕು, ಒಂದು ನೀಲಗಿರಿ ರೀಪರ್ ಇಂದ ಇನ್ನೊಂದು ನೀಲಗಿರಿ ರೀಪರ್ಗೆ ಒಂದ್ ಕಾಲ್ ಇಂಚ್ ಗ್ಯಾಪ್ ಕೊಟ್ರೆ ಸಾಕು ನಮ್ಗೆ. ಅಲ್ಲಿ ಇದು ಗಲೀಜ್ ಹೋಗ್ಬೇಕಷ್ಟೇ, ಬಟ್ ಕಾಲ್ ಸಿಗಾಕೊಳ್ಳುವಂಥದ್ದು ಆ ತರ ಎಲ್ಲ ಏನೂ ಆಗಕ್ ಹೋಗ್ಬಾರ್ದು. ಹಂಗಾಗಿ ಗ್ಯಾಪಿಂಗ್ ನೋಡ್ಕೊಂಡು ಕೊಡ್ಬೇಕಾಗತ್ತೆ.
ಮೇಡಮ್, ಇಲ್ಲ ಗೊಬ್ಬರ ಎಲ್ಲ ಎಷ್ಟು ದಿವಸಕ್ಕೆ ಇದು ಮಾಡ್ತೀರಾ ಮತ್ತು ಯಾವ ಥರ ಇದು ಹೇಳ್ತೀರಾ ಮೇಡಮ್ ಅದನ್ನು?
ಇದು ಗೊಬ್ಬರ ಇಲ್ಲಿ ಅವರೇ ರೈತರೇ ಬಂದು ತಗೊಂಡ್ ಹೋಗ್ತಾರೆ ಸರ್. ಬ್ಯಾಚ್ ಕ್ಲಿಯರ್ ಆದಾಗ್ಲೇನೆ ಗೊಬ್ಬರ ಕೂಡ ಎತ್ತಿಸ್ಬಿಡ್ತೀವಿ.
ಹ್ಞೂ ಹ್ಞೂ
ಅದು ನಾವು ಚೀಲದ ಲೆಕ್ಕದಲ್ಲಾದ್ರೂ ಕೊಟ್ಕೋಬಹುದು, ಅಂದ್ರೆ ಎಷ್ಟು ಬೇಕಂತ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಚೀಲದ ಲೆಕ್ಕದಲ್ಲಾದ್ರೂ ಕೊಡ್ತೀವಿ, ಟ್ರ್ಯಾಕ್ಟರ್ ಲೆಕ್ಕದಲ್ಲಾದ್ರೂ ತಗೊಂಡ್ ಹೊರ್ಟೋಗ್ತಾರೆ
ಮೇಡಮ್, ಮೇವೆಲ್ಲ ಎಷ್ಟೆಷ್ಟು ಪ್ರಮಾಣದಲ್ಲಿ ಯಾವ ರೀತಿ ಇದು ಮಾಡ್ತೀರಾ ಮೇಡಮ್? ಎಷ್ಟು ಥರ ಕೈ ತಿಂಡಿ ಕೊಡ್ತೀರಾ ಮಿಕ್ಸು?
ನಾವೀಗ ಸದ್ಯಕ್ಕೆ ಯೂಸ್ ಮಾಡ್ತಾ ಇರೋದು ಜೋಳ, ಫೀಡ್ಸ್ ಮತ್ತೆ ಹಿಂಡಿ ಯೂಸ್ ಮಾಡ್ತಾ ಇದೀವಿ ಸರ್. ಅದು ಶೇಂಗಾ ಹಿಂಡಿ, ಕಡಲೆ ಬೀಜದ ಹಿಂಡಿ ಯೂಸ್ ಮಾಡ್ತಾ ಇರೋದು. ಇದು ಫಾರ್ಟಿ ಫಾರ್ಟಿ ಟ್ವೆಂಟಿ, ನಲ್ವತ್ತು ನಲ್ವತ್ತು ಇಪ್ಪತ್ತು ರೇಷದಲ್ಲಿ ಕೊಡ್ಬೇಕಾಗತ್ತೆ. ನಲ್ವತ್ ಭಾಗ ಜೋಳ, ನಲ್ವತ್ ಭಾಗ ಫೀಡ್ಸ್ ಮತ್ತೆ ಇಪ್ಪತ್ತು ಪರ್ಸೆಂಟ್ ಹಿಂಡಿ ಕೊಡ್ಬೇಕಾಗತ್ತೆ. ಈಗ ನೀವು ಕಾಲ್ ಕೆಜಿ ಒಂದ್ ಮರಿ ಕೊಡ್ತಾ ಇದೀರಾ ಅಂತ ಅಂದ್ರೆ ಅದರಲ್ಲಿ ನೂರು ಗ್ರಾಮ್ ಜೋಳ, ನೂರು ಗ್ರಾಮ್ ಫೀಡ್ಸ್ ಮತ್ತೆ ಐವತ್ತು ಗ್ರಾಮ್ ಹಿಂಡಿ ಮಿಕ್ಸ್ ಮಾಡ್ಬಿಟ್ಟು ಕೊಡ್ಬೇಕಾಗತ್ತೆ. ನೀವು ಈ ಮಿಶ್ರಣಕ್ಕೆ ಬೇಕಿದ್ರೆ ಟಾನಿಕ್ ಆದ್ರೂ ಯೂಸ್ ಮಾಡ್ಕೋಬಹುದು, ಇಲ್ಲ ಮಿನರಲ್ ಮಿಕ್ಸ್ಚರ್ ಅಂತ ಸಿಗತ್ತೆ, ಪೌಡರ್ ಫಾರ್ಮ್ ಅಲ್ಲಿ ಸಿಗತ್ತೆ, ಅದನ್ನ ಬೇಕಾದ್ರೆ ಮಿಕ್ಸ್ ಮಾಡ್ಕೊಡ್ಬೋದು. ಬಟ್ ಪ್ರಮಾಣ ಫಾರ್ಟಿ ಫಾರ್ಟಿ ಟ್ವೆಂಟಿ ಈ ರೇಷಿಯೋ ಮೇಂಟೈನ್ ಮಾಡ್ಲೇಬೇಕಾಗತ್ತೆ.
ಒಣಮೇವು ಮತ್ತು ಹಸಿರು ಹಸಿರು ಮೇವುಗೂ ಸೊ ಡಿಫ್ರೆನ್ಸ್ ಏನಿದೆ ಮತ್ತು ಒಣಮೇವೇ ಪ್ರಿಫರೆನ್ಸ್ ಮಾಡ್ತೀರಾ ಅಥವಾ ಹಸಿರು ಮೇವು ಪ್ರಿಫರೆನ್ಸ್ ಮಾಡ್ತೀರಾ ಮೇಡಮ್?
ಹ್ಮ್ ಸರ್, ಒಣಮೇವು ಏನು ಅಂತ ಅಂದ್ರೆ ಇದು ಬೇಗ ಫ್ಯಾಟ್ನಿಂಗ್ ಹೆಲ್ಪ್ ಆಗುತ್ತೆ. ಹಸಿ ಮೇವು ಏನು ಅಂತ ಅಂದ್ರೆ ಅದು ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ತೇವಾಂಶನೇ ಇರುತ್ತೆ. ಸೊ ಹಂಗಾಗಿ ಈಗ ಮರಿ ಚೆನ್ನಾಗಿ ಮೆಲ್ಕ್ ಹಾಕ್ಬೇಕು. ಈಗ ಹಿಂದ್ ಮುಂಚೆನೂ ಹೇಳ್ತಾ ಇದ್ರು, ಮರಿ ಏನಾದ್ರೂ ಅಕಸ್ಮಾತ್ ಡಲ್ ಆಗಿದ್ರು ಕೂಡ ಮೆಲ್ಕ್ ಹಾಕ್ತಾ ಇದ್ರೆ ಅದು ಚೇತರಿಸ್ಕೊಳ್ಳುತ್ತೆ ಅಂತ. ಮೆಲ್ಕ್ ಹಾಕೋದು ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಈಗ ಒಣಮೇವ್ ತೆಗೆದು ಅದು ಮೆಲ್ಕ್ ತುಂಬಾ ಹೊತ್ತು ಮೆಲ್ಕ್ ಹಾಕ್ತಾ ಇರುತ್ತೆ. ಅದೇ ಹಸಿ ಮೇವಲ್ಲಿ ಆ ಆಪ್ಷನ್ ಸಿಗೋದಿಲ್ಲ. ಅದು ವಾಪಸ್ ತೆಗೆದು ಒಂದ್ ಎರಡ್ ಸರಿ ಮಂಚ್ ಮಾಡಿ ಕೂಡ ಅದು ಅಲ್ಲಿಗೆ ಸ್ಟಾಪ್ ಮಾಡತ್ತೆ. ಹಸಿ ಮೇವ್ ಹಾಕ್ಬೋದು, ಬಟ್ ಆಗ್ಲೇ ಹೇಳ್ದಂಗೆ ವೆಯ್ಟ್ ಇನ್ಕ್ರೀಸ್ ಅಷ್ಟು ಮಟ್ಟಕ್ಕೆ ಆಗೋ ಡೌಟ್ ಇದೆ. ಬಟ್ ಒಣಮೇವ್ ಅಂತೂ ಯಾವ ಎಷ್ಟು ಬೇಕಾದ್ರೂ ಸ್ಟೋರ್ ಮಾಡ್ಕೋಬಹುದು. ಮತ್ತೆ ಇನ್ನೊಂದೇನು ಅಂತ ಅಂದ್ರೆ ಹಸಿ ಮೇವು ಹಾಕ್ತಾ ಇದೀವಿ ಅಂತಂದ್ರೆ ಒಬ್ರು ಡಿಪೆಂಡೆನ್ಸಿ ಬೇಕಾಗತ್ತೆ. ಒಬ್ರು ಒಂದ್ ಕಡ್ಕೊಂಡ್ ಬರ್ಬೇಕು, ಚಾಪರ್ಗೆ ಹಾಕ್ತಾರೋ ಏನೋ ಅದು ಹಂಗೆ ಹಾಕ್ತಾರೋ, ಒಬ್ರು ಇನ್ನೊಬ್ರು ಅಂತೂ ಬೇಕೇ ಬೇಕಾಗತ್ತೆ. ಅದೇ ಒಣಮೇವು ನಾವೆಲ್ಲ ಸ್ಟಾಕ್ ಮಾಡ್ಕೊಬಿಡ್ತಾ ಇದೀವಿ ಅಂತಂದ್ರೆ ಯಾರಾದ್ರೂ ಒಬ್ರಿದ್ರು ಸಾಕು, ಬಂದು ಹಾಕ್ಬಿಟ್ಟು ಹೋಗೋ ತರ.
ನಿಮಗೂ ಹೆಲ್ಪ್ ಆಗುತ್ತೆ ಮತ್ತು ಟೈಮು ಇದಾಗಿ ಉಳಿಯುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ.
ಖಂಡಿತ ಸರ್, ಮೇನ್ ಆಗಿ ಫ್ಯಾಟ್ನಿಂಗ್ಗೆ ಡ್ರೈ ಒಣಮೇವೆ ಹೆಲ್ಪ್ ಸರ್. ನಾವು ಮರಿ ತಗೊಂಡ್ಬರುವಾಗ್ಲೇ ಒಂದ್ ಸ್ವಲ್ಪ ಒಂದು ಆವರೇಜ್ ಅಲ್ಲಿ ಒಂದ್ ಸ್ವಲ್ಪ ದೊಡ್ಡ ಮರಿನೇ ತಗೊಂಡ್ರೆ ಅದು ಒಂದು ಬೆಳೆಯೋ ಪೀರಿಯಡ್ ಅಂತ ಇರತ್ತೆ. ಈಗ ಐದ್ ತಿಂಗಳಿಂದ ಒಂದು ಎಂಟು ತಿಂಗಳು ಒಂಬತ್ತು ತಿಂಗಳವರೆಗೂ ರ್ಯಾಪಿಡ್ ಆಗಿ ಬೆಳೆದ್ ಬಿಡತ್ತೆ. ಆ ಟೈಮಲ್ಲಿ ನಾವು ಚೆನ್ನಾಗಿ ಫುಡ್ ಕೊಟ್ವಿ ಅನ್ನೋದಾದ್ರೆ ಅದು ತುಂಬಾ ಚೆನ್ನಾಗಿ ಬರುತ್ತೆ ಮರಿ. ಸೊ ನಾವ್ ಆ ಮರಿನ ಒಂದು ಏಳುವರೆ ಎಂಟು ಸಾವಿರಕ್ಕೆ ತಗೊಬಂದ್ರು ಕೂಡ ಒಂದ್ ಮರಿ ಮೇಲೆ ಎರಡರಿಂದ ಎರಡೂವರೆ ಸಾವಿರ ಖರ್ಚಿರತ್ತೆ ಸರ್. ವ್ಯಾಕ್ಸಿನೇಷನ್ ಮತ್ತೆ ಫೀಡ್ಸ್, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಸೇರಿ ಆ ಎರಡು ಮುನ್ನೂರಿಂದ ಎರಡು ಐನೂರು ಇಷ್ಟು ಖರ್ಚು ಬಂದೇ ಬರುತ್ತೆ. ಸೊ ನಾವ್ ಅದನ್ನ ಕೊಡುವಾಗ ಆ, ಒಂದು ಎರಡ್ ಸಾವಿರ ಅಮೌಂಟ್ ಇಟ್ಕೊಂಡು ನಾವ್ ಹೇಳಿದ್ರು ಕೂಡ ಅದು ಮತ್ತೆ ಬಾರ್ಗೇನಿಂಗ್ ಎಲ್ಲ ಆಗಿ ನಮ್ಗೆ ಒನ್ ಪಾಯಿಂಟ್ ಟೂ ಇಂದ ಒನ್ ಪಾಯಿಂಟ್ ಫೈವ್ ಒಂದ್ ಮರಿ ಮೇಲೆ ಸಿಕ್ಕೇ ಸಿಗತ್ತೆ. ಡಿಪೆಂಡ್ಸ್ ಆನ್ ವೆಯ್ಟ್, ನಾವ್ ಎಷ್ಟ್ ಚೆನ್ನಾಗಿ ಬೆಳೆಸ್ತೀವಿ. ಮತ್ತೆ ಕೆಲವೊಂದ್ ಮರಿಗಳು ದಪ್ಪ ಇರತ್ತೆ, ವೆಯ್ಟ್ ಇರೋದಿಲ್ಲ, ಅದೆಲ್ಲ ಜೊಳ್ ಮರಿಗಳು. ಮರಿ ಗಟ್ಟಿ ಇರ್ಬೇಕು, ತುಂಬಾ ಚೆನ್ನಾಗಿ ಶೈನಿಂಗ್ ಇರ್ಬೇಕು. ಆ ತರ ಒಳ್ಳೆ ಕ್ವಾಲಿಟಿ ಇತ್ತು ಅಂತ ಅಂದ್ರೆ ನಾವ್ ಎಷ್ಟು ಡಿಮ್ಯಾಂಡ್ ಮಾಡಿದ್ರು ಕೂಡ ಅಷ್ಟು ಅಮೌಂಟ್ ಸಿಗತ್ತೆ. ನಾವು ಮ್ಯಾಕ್ಸಿಮಮ್ ಒಂದ್ ಫಾರ್ಟಿ ಫೈವ್ ಕೆಜಿಸ್ ವರೆಗೂ ಹೋಗಿದೆ ನಮ್ದು ಮರಿಗಳು. ಅದನ್ನೆಲ್ಲ ನಮ್ಗೆ ಒಂದು ತರ್ಟೀನ್ ಫೋರ್ಟೀನ್ ತೌಸಂಡ್ ವರೆಗೂ ಕೊಟ್ಟಿದೀವಿ ಒಂದ್ ಮರಿನ. ಸರ್, ಮಾರ್ಕೆಟಿಂಗ್ ಎಲ್ಲಾನು ಒಂದು ಆ, ಸಂತೆಗೆ ಹೊಡಿಬೋದು, ಇಲ್ಲ ಇಲ್ಲೇನೆ ನಿಮ್ ಫಾರ್ಮ್ಗೆನೆ ಬಂದು ತಗೊಳ್ಳೋರ್ಗೆ ಅವರು ಕೂಡ ನೀವು ಕೊಟ್ಕೋಬಹುದು. ಇಲ್ಲ ಅಂತ ಅಂದ್ರೆ ಡಿಲಕ್ಸ್ಗಳಿರತ್ತೆ. ಅದೇನು ಅಂತ ಅಂದ್ರೆ ಎಲ್ಲ ರೆಡಿ ಮಟನ್ ನ ಎಕ್ಸ್ಪೋರ್ಟ್ ಮಾಡುವಂತದ್ದು. ಸೊ ಈ ಕಡೆಗೆಲ್ಲಾನು ನೀವು ಟೈಅಪ್ ಆಗ್ಬೋದು. ಈಗ ನಾವು ಆಲ್ರೆಡಿ ನಾಲ್ಕು ವರ್ಷದಿಂದ ಮಾಡ್ತಾ ಇರೋದ್ರಿಂದ ನಮ್ಗೆ ಇಲ್ಲೇ ಬಂದು ತಗೊಂಡ್ ಹೋಗ್ತಾ ಇದ್ದಾರೆ. ನಾವು ಫಸ್ಟ್ ಸಂತೆಗೆಲ್ಲಾನು ತಗೊಂಡ್ ಹೋಗಿದೀವಿ. ಆ, ಸಂತೆಗೆ ತಗೊಂಡ್ ಹೋದ್ರೆ ಏನು ಅಂತ ಅಂದ್ರೆ ನೀವಿನ್ನ ಒಂದ್ ಫೈವ್ ಹಂಡ್ರೆಡ್ ತೌಸಂಡ್ ಜಾಸ್ತಿ ಅಮೌಂಟ್ ನೋಡ್ಬೋದು. ಯಾಕಂದ್ರೆ ಅಲ್ಲಿ ಯಾರ್ದು ಬ್ರೋಕರೇಜ್ ಇರೋದಿಲ್ಲ, ಏನೂ ಇರಲ್ಲ, ದಳ್ಳಾಳಿಗಳ ಕಾಟ ಏನೂ ಇರಲ್ಲ. ಸೊ ಹಂಗಾಗಿ ನಾವು ಡೈರೆಕ್ಟ್ ಕಸ್ಟಮರ್ಗೆ ಕೊಡೋದ್ರಿಂದ ಆ ಫೈವ್ ಹಂಡ್ರೆಡ್ ತೌಸಂಡ್ ಸ್ವಲ್ಪ ಜಾಸ್ತಿ ನೋಡ್ಬೋದು ಸಂತೆಗೆ ಹಾಕಿದ್ರೆ. ಇಲ್ಲೇ ಕೊಟ್ಕೋತೀವಿ, ನಮ್ಗೇನು ರಿಸ್ಕ್ ಬೇಡ. ಈಗ ಸಂತೆಗೆ ತಗೊಂಡ್ ಹೋಗ್ಬೇಕು ಅಂತ ಅಂದ್ರೆ ಒಂದು ಐದತ್ ಮರಿ ಆದ್ರೂ ಹಿಡ್ಕೊಂಡು ಹೋಗ್ಬಿಡ್ಬೋದು. ಈಗ ನಮ್ಮ ಹತ್ರ ಇಲ್ಲಿ ಏಯ್ಟಿ ಎಂಬತ್ ಮರಿಗಳಿದೆ, ಅಷ್ಟನ್ನ ನಾವು ತಗೊಂಡ್ ಹೋಗೋದಕ್ಕೆ ಕಷ್ಟ. ಮತ್ತೆ ಇದನ್ನ ಯಾವ್ದು ದಾರ ಹಾಕ್ಬಿಟ್ಟು ಎಳ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಇಷ್ಟು ಇಷ್ಟನ್ನ ತಗೊಂಡ್ ಹೋಗ್ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಒಂದು ನಾಲ್ಕೈದು ಜನ ಆ ಟ್ರಾನ್ಸ್ಪೋರ್ಟೇಶನ್ ಒಂದು, ಮತ್ತೆ ಇದನ್ನ ನೋಡ್ಕೊಳ್ಳೋಕೆ ಜನಗಳು ಬೇಕತ್ತಲ್ಲ, ಎಲ್ಲ ಸುತ್ತ ಇರ್ಬೇಕಾಗತ್ತೆ.
ಟ್ರಾನ್ಸ್ಪೋರ್ಟೇಷನ್. ಹೌದೌದು.
ಸೊ ನಾಲ್ಕೈದು ಜನ ಆದ್ರೂ ಬೇಕಾಗತ್ತೆ ಟ್ರಾನ್ಸ್ಪೋರ್ಟೇಶನ್. ಅದೆಲ್ಲ ರಿಸ್ಕ್ ಬೇಡ ಅಂತ ಅಂದ್ರೆ ಇಲ್ಲಿಗೆ ಬರ್ತಾರೆ, ಇಲ್ಲಿಂದನೇ ಅವ್ರು ತಗೊಂಡ್ ಹೊರ್ಟೋಗ್ತಾರೆ.